ಯುವ ಸಮುದಾಯದಲ್ಲಿ ಸಾಹಿತ್ಯಾಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಬೆಂಗಳೂರಿನ ಅಜೀಂ ಪ್ರೇಮ್ ಜಿ ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾನಿಲಯ ಹಾಗೂ ಶಿವಮೊಗ್ಗ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ನಿನ್ನೆ ಡಾಕ್ಟರ್ ಯುಆರ್ ಅನಂತಮೂರ್ತಿ ಅವರ ವಿಡಿಯೋ ಉಪನ್ಯಾಸ ಸರಣಿ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಮಲೆ, ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿ ಶರತ್ ಅನಂತಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕುವೆಂಪು, ತೇಜಸ್ವಿ, ಲಂಕೇಶ್, ಅನಂತಮೂರ್ತಿ ಅವರ ಕುರಿತ ವಿಚಾರಧಾರೆಗಳ ಚಿಂತನ ಮಂಥನ ನಡೆಯಿತು. ಜತೆಗೆ ಲಂಕೇಶ್ ಹಾಗೂ ಕುವೆಂಪು ಅವರ ಕವಿತೆಗಳ ಗಾಯನ ಮತ್ತು ರಾಮಾಯಣ ದರ್ಶನಂ ನಾಟಕ ಪ್ರದರ್ಶನಗೊಂಡಿತು. ರಾಷ್ಟ್ರಕವಿ ಕುವೆಂಪು, ಡಾಕ್ಟರ್ ಯುಆರ್ ಅನಂತಮೂರ್ತಿ, ದಲಿತ ಕವಿ ಸಿದ್ದಲಿಂಗಯ್ಯ, ಡಾಕ್ಟರ್ ಪೂರ್ಣಚಂದ್ರ ತೇಜಸ್ವಿ, ಪಿ ಲಂಕೇಶ್ ಮುಂತಾದ ಸಾಹಿತಿಗಳ ಸಾಂದರ್ಭಿಕ ಚಿತ್ರಗಳ ಪ್ರದರ್ಶನ ಆಯೋಜಿಸಲಾಗಿತ್ತು.
ಕೊಡೋದಕ್ಕೆ ಅಜೀಂ ಪ್ರೇಮ್ಜಿ ಅವರ ಯೂನಿವರ್ಸಿಟಿಯಿಂದ ನಮ್ಮ ಕಾಲೇಜಲ್ಲಿ ಶಿಬಿರವನ್ನು ಹಮ್ಮಿಕೊಂಡಿದ್ವಿ.
ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಪೂಜಾ ಕೆಎಸ್, ಮಾಹಿತಿ ತಂತ್ರಜ್ಞಾನ ಕಾಲದಲ್ಲಿ ಸಾಹಿತ್ಯಾಸಕ್ತರ ಸಂಖ್ಯೆ ಕಡಿಮೆಯಾಗುತ್ತಿದೆ.
ನೀವು ಕೂಡ ನಿಮ್ಮ ಕಾಲೇಜಲ್ಲಿ ಈ ಥರ ಒಂದು ಶಿಬಿರವನ್ನು ಹಮ್ಮಿಕೊಂಡು ಸಾಹಿತಿಗಳ ಬಗ್ಗೆ ಎಲ್ಲರಿಗೂ ಮಾಹಿತಿ ಅಂತ ವಿನಂತಿಸ್ಕೊಳ್ತೀನಿ.
ಜೀವನದಲ್ಲಿ ಸಾಹಿತ್ಯ ಓದಿನ ಅವಶ್ಯಕತೆ ಬಗ್ಗೆ ಶಿಬಿರದಲ್ಲಿ ಅರಿವು ಮೂಡಿಸಲಾಗುತ್ತಿದ್ದು, ಯುವಕರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ಪ್ರೇಮ್ಜಿ ಯೂನಿವರ್ಸಿಟಿಯಿಂದ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಿಂದ ಒಂದು ಪ್ರೋಗ್ರಾಮ್ನ ಸಾಹಿತ್ಯ ಸಹವಾಸ ಅಂತ ಪ್ರೋಗ್ರಾಮ್ನ ಆಯೋಜಿಸಿದ್ದಾರೆ.
ಮತ್ತೋರ್ವ ಶಿಬಿರಾರ್ಥಿ ಗಂಗಾರಾಮ್, ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಸಕ್ತಿ ಮೂಡಿಸಲು ಅಜೀಂ ಪ್ರೇಮ್ ಜಿ ಫೌಂಡೇಶನ್ ಆಯೋಜಿಸುತ್ತಿರುವ ಇಂತಹ ಕಾರ್ಯಕ್ರಮಗಳಿಂದ ಹಲವರಿಗೆ ಪ್ರಯೋಜನವಾಗಲಿದೆ ಎಂದು ತಿಳಿಸಿದರು.
ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಇಲ್ಲಿ ನಮಗೆ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಕ್ಕಾಗಲಿ ತಿಳಿಯೋಕ್ಕಾಗಲಿ ಭಾಳ ಅನುಕೂಲ ಆಗ್ತಾಯಿದೆ. ಇಲ್ಲಿ ವಿಭಿನ್ನವಾದಂತಹ ಚಿತ್ರಗಳನ್ನ ಹಾಕಿದ್ದಾರೆ, ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಅವು ನೋಡೋಕ್ಕೆ ಒಂಥರ ಚೆನ್ನಾಗಿದೆ.
ದೊಡ್ಡ ಅರ್ಥಗಾರ, ಅಸೀಮ ಅರ್ಥಗಾರ.
ಪುರುಷೋತ್ತಮ್ ಬಿಳಿಮಲೆ, ಕುವೆಂಪು ಅವರ ಸಾಹಿತ್ಯ ಹಾಗೂ ವಿಚಾರಧಾರೆಗಳನ್ನು ನಮಗೆ ಡಾಕ್ಟರ್ ಯುಆರ್ ಅನಂತಮೂರ್ತಿ ಬಹಳ ಉತ್ತಮವಾಗಿ ಪರಿಚಯಿಸಿದ್ದಾರೆ.
ನನ್ನ ಜೀವಮಾನ
ಈ ನಿಟ್ಟಿನಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಯುವಕರಲ್ಲಿ ಸಾಹಿತ್ಯಾಸಕ್ತಿ ಮೂಡಿಸಲು ಮುಂದಾಗಿರುವುದು ಶ್ಲಾಘನೀಯ ಎಂದರು.
ಗೋಪಾಲಕೃಷ್ಣ ಭಟ್ರು ಅಂತ ಇದ್ರು, ಬಹಳ ದೊಡ್ಡ ಅರ್ಥಗಾರ, ಹೆಮ್ಮರವರು. ಅವರ ಅರ್ಥಕ್ಕೆ ಕೂತ್ಕೊಳ್ಳುವಾಗ ಕೈಗೆ ಐದು.
ಬೇಕು ಆಗಲ್ಲ.
ಶರತ್ ಅನಂತಮೂರ್ತಿ, ಕುವೆಂಪು ಅವರು ತಮ್ಮ ಸಾಹಿತ್ಯದ ಮೂಲಕ ಮಲೆ ಚಿತ್ರಣವನ್ನೇ ನಮ್ಮ ಮುಂದೆ ತೆರೆದಿಡುತ್ತಾರೆ.
ಒಂದೇ ರೀತಿಯ ಬೆಟ್ಟಗಳು,
ಇಂತಹ ಸಾಹಿತ್ಯವನ್ನು ಯುವಕರಿಗೆ ಪರಿಚಯಿಸುವುದು ಅಗತ್ಯ ಎಂದು ಹೇಳಿದರು.
ಭೂಮಿ ಅಂತ ನೋಡೋ ಒಂದು ಕ್ರಿಯೇಟಿವ್ ಆದ ಮನಸ್ಸು ಇವತ್ತು ಅದಕ್ಕೆ ಸಂಬಂಧಿಸಿದ ಆ ಪರಿಸರನೇ ನಾವು ನಾಶ ಮಾಡ್ತೇವೆ.